ದೇವರ ಪರಿಶುದ್ಧಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯದ ಸಂದೇಶ ಗಲಾತದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂಬತ್ತನೇ ವಚನ. ಒಳ್ಳೆಯದನ್ನು ಮಾಡುವುದರಲ್ಲಿ ಬೇಸರಗೊಳ್ಳದೆ ಇರೋಣ. ಒಳ್ಳೆಯದನ್ನು ಅಂದರೆ ಯೇಸುಸ್ವಾಮಿ ಹೇಗೆ, ಯೇಸುಸ್ವಾಮಿಯಲ್ಲಿ ಹೇಗೆ ಒಳ್ಳೆತನ ಇತ್ತೋ, ಯೇಸುಸ್ವಾಮಿ ಹೇಗೆ ಒಳ್ಳೆ ರೀತಿಯಾಗಿ ಬೇಸರಗೊಳ್ಳದೆ ಮಾಡುವರಾಗಿದ್ದಾರೋ ಅದೇ ರೀತಿಯಾಗಿ ನಮ್ಮಲ್ಲಿ ಒಳ್ಳೆತನ ಇರಬೇಕು. ನಾವು ಸಹ ಕಷ್ಟದಲ್ಲಿರುವಂಥವರಿಗೆ ಮತ್ತು ಕಣ್ಣೀರಲ್ಲಿರುವಂಥವರಿಗೆ, ನೋವಿನಲ್ಲಿರುವಂಥವರಿಗೆ ಬೇಸರಗೊಳ್ಳದೆ ಒಳ್ಳೆಯದನ್ನು ಮಾಡೋರಾಗಿರಬೇಕು. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪ ಸ್ತೋತ್ರ ದೇವರೇ, ಕರ್ತನೇ ನಿಮಗೆ ಸ್ತೋತ್ರನಯ್ಯ. ದೇವರೇ, ನಾವು ಅಪ್ಪ ಬೇಸರಗೊಳ್ಳದೆ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುವರಾಗಿರಬೇಕು ಸ್ವಾಮಿ. ಅಪ್ಪ ನಮ್ಮನ್ನು ಕಲಿಸಿಕೊಟ್ಟ ಹಾಗೆ ಸ್ವಾಮಿ ನಾವು ಒಳ್ಳೆಯದನ್ನು ಮಾಡುವರಾಗಿರಬೇಕಪ್ಪ. ದೇವರೇ, ಆಶೀರ್ವದಿಸಿ ಬಲಪಡಿಸಿ ಎಂದಾಗಿ ಈ ವಾಕ್ಯವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸಿ ಬೇಡಿ ಹೊಂದಿಕೊಳ್ಳಿ ಜೀವಳ ತಂದೆ, ಆಮೇನ್.